ಚನ್ನರಾಯಪಟ್ಟಣದ ಪುರಸಭೆಯಲ್ಲಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅಧ್ಯಕ್ಷತೆಯಲ್ಲಿ ಬಸವ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಫರ್ಹಾ ಅನ್ನು, ಸದಸ್ಯರಾದ ಸುಜಾತ, ಲಕ್ಷ್ಮಿ, ಇಲಿಯಾಜ್, ಸುರೇಶ್, ಉಮಾಶಂಕರ್, ರವಿ, ಪ್ರೇಮ್ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ ಹೇಮಂತ್ ಕುಮಾರ್ ಹಾಗೂ ಪುರಸಭೆಯ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಕುರಿತು ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಬಸವ ಜಯಂತಿ ಆರ್ಥಿಕ ಶುಭಾಶಯಗಳು. 12ನೇ ಶತಮಾನದಲ್ಲಿ ಹುಟ್ಟಿದಂಥ ಬಸವಣ್ಣವರು ಮಹಾ ತತ್ವಜ್ಞಾನಿಯಾದಂಥವರು, ಶಿವನ ಆರಾಧಕರು ಕೂಡ ಅವರು. ಅವರು ನೀಡಿದಂಥ ವಚನಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಎಲ್ಲರೂ ಕಾಯಕವೇ ಕೈಲಾಸ ಅನ್ನೋ ತತ್ವ ಸಿದ್ಧಾಂತದಡಿ ತಮ್ಮ ಕಾಯಕದಲ್ಲಿ ಕೈಲಾಸವನ್ನು ಕಾಣಬೇಕು ಅಂತ ಶ್ರೀಯುತ ಬಸವಣ್ಣವ್ರು ಏನು ಹೇಳಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಡೆಯುವಂಥ ಕೆಲಸ ನಾವು ಮಾಡೋಣ. ಸಮಸ್ತ ನಾಡಿನ ಜನತೆಗೆ ಪುರಸಭೆ ವತಿಯಿಂದ ಬಸವ ಜಯಂತಿಯ ಶುಭಾಶಯಗಳು.
ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಈ ಇಡೀ ಜಗತ್ತಿನ ವಿಶ್ವಗುರು, ಈ ನಾಡು ಕಂಡಂತಹ ತತ್ವಜ್ಞಾನಿ, ವಚನಕಾರರು, 12ನೇ ಶತಮಾನದ ಇಡೀ ದಾಸಶ್ರೇಷ್ಠವನ್ನೇ ಒಳಗೊಂಡಂತಹ ಎಲ್ಲ ವಚನಗಾರರನ್ನು ಬೆಳೆಸಿದಂತಹ ಜ್ಞಾನಿಗಳು, ಜಾತಿ ಪದ್ಧತಿಯನ್ನು ನಾಶ ಮಾಡಿ ಇಡೀ ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದಂಥವರು. ಇವರು ಹಿಡಿದಂತಹ ಮಾರ್ಗಗಳು ಈಗಲೂ ಸಹ ಇಡೀ ಸಮಾಜವನ್ನು ಶೋಷಣೆ ಮುಕ್ತ ಮತ್ತು ಎಲ್ಲರನ್ನ ಬಂಧ ಮುಕ್ತಗೊಳಿಸ್ತಕ್ಕಂಥದ್ದು, ಸ್ತ್ರೀ ಶಿಕ್ಷಣ, ಬಾಲ್ಯ ವಿವಾಹ ತಡೆ ಇವೆಲ್ಲವನ್ನು ತಡೆದಂಥ 12ನೇ ಶತಮಾನದಲ್ಲೇ ನಮಗೆ ಇಂಥ ಮಾರ್ಗದರ್ಶನ ಕೊಟ್ಟಂತಹ ದಾರ್ಶನಿಕರು ಇವರು. ನಾವು ಇವತ್ತಿನ ದಿನ ನಾವು ಅವರ ಜಯಂತಿಯನ್ನು ಮಾಡ್ತಿದ್ದೀವಿ. ಅವರ ಆದರ್ಶಗಳನ್ನು ಪಾಲನೆ ಮಾಡೋಣ, ಅವರೆಲ್ಲರ ಮಾಹಿತಿಗಳನ್ನು, ಅವರೆಲ್ಲ ತತ್ವಾದರ್ಶಗಳನ್ನು ಬೆಳೆಸ್ಕೊಳ್ಳೋಣ ಅಂತೇಳಿ.